ನಾಳೆ ಕರುನಾಡ ಚಕ್ರವರ್ತಿ ಆಮೇಲೆ ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಗೆಳೆಯ ದರ್ಶನ್ ಅವರನ್ನ ನೆನಪು ಮಾಡ್ಕೊಂಡಿದ್ದಾರೆ ನಟ ಕಿಚ್ಚ ಸುದೀಪ್ ಅವರು. ಹಿಂದೆ ನಡೆದಂತ ಒಂದು ಇನ್ಸಿಡೆಂಟ್ ಅನ್ನ ಕಿಚ್ಚ ಸುದೀಪ್ ಅವರು ನೆನಪು ಮಾಡ್ಕೊಂಡಿದ್ದಾರೆ. ಹುಟ್ಟುಹಬ್ಬದ ಸಂಭ್ರಮದಲ್ಲಿ ತನ್ನ ಗೆಳೆಯ ದರ್ಶನ್ ಅನ್ನ ನೆನಪು ಮಾಡ್ಕೊಂಡಿದ್ದಾರೆ ಕಿಚ್ಚ ಸುದೀಪ್. ಸ್ನೇಹಿತ ನಟ ದರ್ಶನ್ ಕುದುರೆ ಬಗ್ಗೆ ಮೆಲುಕು ಹಾಕಿದ್ದಾರೆ ಕಿಚ್ಚ ಸುದೀಪ್. ದರ್ಶನ್ ಅವರ ತೋಟದಲ್ಲಿ ಕುದುರೆ ಹತ್ತೋದನ್ನ ಹೇಳ್ಕೊಟ್ಟ. ನಾನು ಪೌರಾಣಿಕ ಸಿನಿಮಾ ಮಾಡಲ್ಲ, ಯಾಕೆ ಅಂತ ಅಂದ್ರೆ ಕುದುರೆ ಓಡಿಸೋದು ಕಷ್ಟ. ಒಂದ್ಸಾರಿ ಕುದುರೆಯಿಂದ ನಾನು ಕೆಳಗ್ ಬಿದ್ದಿದ್ದೆ, ಹಾಗಾಗಿ ನನಗೆ ಕುದುರೆ ಹತ್ತೋದು ಅಂತಂದ್ರೆ ಬಹಳ ಭಯ. ಮತ್ತೊಮ್ಮೆ ದರ್ಶನ್ ತನ್ನ ಫಾರ್ಮ್ ಹೌಸ್ ನಲ್ಲಿ ಕುದುರೆಯನ್ನ ಹತ್ತಿಸಿದ್ದ, ಅವಾಗ್ಲೂ ಕೂಡ ನನಗೆ ಭಯ ಆಗಿ ಕೆಳಗಿಳಿದು ಬಿಟ್ಟಿದ್ದೆ ಅಂತ ಸುದೀಪ್ ಹೇಳಿದ್ದಾರೆ. ದರ್ಶನ್ ನಾನು ದೂರವಾಗೋಕೆ ಕಾರಣ ನಮಗೆ ಮಾತ್ರ ಗೊತ್ತು, ನಾವೇನ್ ಚಿಕ್ಕವರಲ್ಲ, ಕೆಲವೊಂದು ವಿಚಾರಗಳನ್ನ ಮಾತನಾಡೋದಕ್ ಆಗಲ್ಲ. ನಾನು ದರ್ಶನ್ ಒಂದಾಗೋದು ಕೆಲವೊಬ್ಬರಿಗೆ ಇಷ್ಟ ಇಲ್ಲ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಕಿಚ್ಚ ದಚ್ಚು ದೂರ ಮಾಡಿದ್ಯಾರು ಅಂತ ನನಗ್ ಗೊತ್ತು, ದರ್ಶನ್ ಸಿನಿಮಾಗ ಒಳ್ಳೇದಾಗ್ಲಿ ಅಂತ ಶುಭ ಹರಿಸಿದ್ದಾರೆ ಸುದೀಪ್ ಅವರು. ಅದರ ಜೊತೆಗೆ ದರ್ಶನ್ ಜೊತೆಗಿನ ಗೆಳೆತನದ ಕುರಿತು ನಟ ಸುದೀಪ್ ಅವರು ಮಾತನಾಡಿದ್ದಾರೆ. ಹಿಂದೆ ಎಷ್ಟು ಕ್ಲೋಸ್ ಆಗಿದ್ರು, ಆಮೇಲೆ ಯಾವ ತರದ ಬಾಂಡಿಂಗ್ ಇತ್ತು ಇವರಿಬ್ಬರ ಮಧ್ಯೆ, ಅದೆಲ್ಲ ಕೂಡ ನಾವು ನೋಡಿದ್ವಿ. ಈಗ ಆ ಒಂದು ಹಳೆಯ ಇನ್ಸಿಡೆಂಟ್ ಅನ್ನ ಮೆಲುಕು ಹಾಕಿದ್ದಾರೆ ನಟ ಸುದೀಪ್ ಅವರು.
ಕಾಂಪ್ರಮೈಸಸ್ ಆಗ್ದೇನೆ ಹೇಗೆ ಅದನ್ನ ಫಿನಿಶ್ ಮಾಡಬೇಕು. ಪ್ರತಿ ಕಲಾವಿದರು I think they are all there and shooting ನಮಗೆ ಎಲ್ಲಿ ನಡೀತಾ ಇದೆಯೋ ಅದ್ಭುತವಾದಂಥ locations and I am very happy the way it's going on. And first ನಾನು ಕ್ರೆಡಿಟ್ ಕೊಡಬೇಕಾಗಿರೋದು ನಾನು ನನ್ನ ಡಿ ಒ ಪಿ ಆ್ಯಂಡ್ ಡೈರೆಕ್ಟರ್ಗೆ, because ನಮಗೆ ಅಟ್ಲೀಸ್ಟ್ ಸ್ವಲ್ಪ ಟೈಮ್ ಸಿಗ್ತಾ ಇದೆ. ಲೈಕ್ ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಆದ್ರೆ ರಾತ್ರಿ ಸಿಗುತ್ತೆ, ರಾತ್ರಿ ಎಲ್ಲ ಶೂಟಿಂಗ್ ಮಾಡಿದ್ರೆ ಬೆಳಗ್ಗೆ ಟೈಮ್ ಸಿಗುತ್ತೆ. ಬಟ್ ಅವರು ಮಾಡ್ತಾನೆ ಇದ್ದಾರೆ. ನಮ್ದು ರಾತ್ರಿ ಆದ್ರೆ ಬೆಳಗ್ಗೆ ಬೇರೆ ಆಕ್ಟರ್ಸ್ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ದು ಬೆಳಗ್ಗೆ ಆದ್ರೆ ಅವರು ರಾತ್ರಿ ಮಾಡ್ತಾ ಇದ್ದಾರೆ. They are working non stop and that is something very nice to see. ಒಂದು ಯೂನಿಟ್ ತುಂಬಾ ಒಂದು ಯೂನಿಟ್ ಆಗಿ ಕೆಲಸ ಮಾಡ್ತಾ ಇದೆ ಸುಮ್ಮನೆ. That much is the as far as Billa Ranga Baasha, I think immediately we are gonna hit the floor because ಅದು ಹೇಗಿದ್ರು ಮುಂದಿನ ವರ್ಷ ರಿಲೀಸ್ ಅಂತ ಇತ್ತು. ಗ್ಯಾಪ್ ಗ್ಯಾಪ್ ಅಲ್ಲಿ ಸಿನಿಮಾ ಶೂಟಿಂಗ್ ಇತ್ತು ಅಂತ ನಾನು ಹೇಳಿದ್ದೆ first because of the sets. Hi sir, gap gap ಅಲ್ಲಿ. ಸೊ ನನಗೇನು ಅನ್ನಿಸ್ತು ಅಂತಂದ್ರೆ ಅಟ್ಲೀಸ್ಟ್ ಒಂದು ಎರಡು ಸ್ಕೆಡ್ಯೂಲ್ ನಾನು ಅದನ್ನ ಒಟ್ಟಿಗೆ ಹಾಕಿ ಒಂದೇ ಸತಿ ಪೋಸ್ಟ್ಪೋನ್ ಮಾಡಿದ್ರೆ.
ಮತ್ತೊಂದ್ ಕಡೆ ರಾಜಕಾರಣಕ್ಕೆ ಬರ್ತಾರಾ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತಂದ್ರೆ ಹುಟ್ಟುಹಬ್ಬದ ಸಂಭ್ರಮದಲ್ಲೇ ಒಂದು ಸ್ಫೋಟಕ ಸುದ್ದಿಯನ್ನ ಕಿಚ್ಚ ಸುದೀಪ್ ಅವರು ಕೊಟ್ಟಿದ್ದಾರೆ. ಮುಂದುವರೆದು ಮಾತನಾಡುವಂತ ಸಂದರ್ಭದಲ್ಲಿ ರಾಜಕಾರಣಕ್ಕೆ ಬರುವಂತ ಒಂದು ಸುಳಿವನ್ನ ಕೊಟ್ರ ಹಾಗಾದ್ರೆ ಕಿಚ್ಚ ಸುದೀಪ್ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತಂದ್ರೆ ಹುಟ್ಟುಹಬ್ಬದ ಸಂಭ್ರಮದಲ್ಲೇ ಒಂದು ಸ್ಫೋಟಕ ಸುದ್ದಿಯನ್ನ ಕೊಟ್ಟಿದ್ದಾರೆ. ಕೆಲವೊಮ್ಮೆ ಕೆಲವೊಬ್ರು ಬರೋ ತರ ಮಾಡ್ತಾ ಇದ್ದಾರೆ ಅನ್ನುವಂತ ಪದವನ್ನ ಸುದೀಪ್ ಹೇಳಿದ್ದಾರೆ. ನೋಡೋಣ ಮುಂದೆ ಹೇಗೆ ಅಂತ. ಯಾಕಂತಂದ್ರೆ ಈ ತರದ ಮಾತಿನ ಮೂಲಕ ಒಂದ್ ರೀತಿ ಅಚ್ಚರಿ ಮೂಡಿಸಿದ್ದಾರೆ. ರಾಜಕೀಯಕ್ಕೆ ಹೇಗೆ, ಯಾವಾಗ, ಎಲ್ಲಿ ಅನ್ನೋದೇ ಈಗಿರುವಂತ ನಿಗೂಢ.
Are we doing it? No. We are doing only cinema. I'm working only for my producer. I'm working for only my film. I'm working for my fans, my industry, my theaters. It ends there. It ends there. And this is something as a competition, ನೀವು ಏನ್ ಹೇಳಕ್ ಹೋಗ್ತಾ ಇದ್ದೀರೋ, I don't want to get into that zone because that is not me. Challenge ಮಾಡಿಕೊಂಡು ಇಲ್ಲಿ ಪ್ರೂವ್ ಮಾಡೋಕ್ಕೆ ಖಂಡಿತ ನಾನು ಆ ಥರ ಆ ಸ್ವಭಾವ ನನಗಿಲ್ಲ ಶಾರದಾ ಅವರೇ. ಜುಲೈ ಫಿಫ್ಟಿಗೆ ನಾನು ಒಂದು ಮಾತು ಹೇಳಿದ್ದೆ. ಅವತ್ತು ಹೇಳ್ಬೇಕಾದ್ರೆ ಯಾರ್ಯಾರು ಅನೌನ್ಸ್ ಮಾಡಿದ್ರು ನೀವು ನೋಡ್ಕೊಳ್ಳಿ, ನಿಮ್ಗೆ ಉತ್ತರ ಸಿಗುತ್ತೆ. ಅಲ್ಲೇ ಇರ್ಬೇಕಾದ್ರೆ ನನಗೆ ಯಾಕೆ ನನ್ನ ನನ್ನ ಹತ್ರ ನಿಜವಾಗ್ಲೂ ಆ ಥರ ವ್ಯಕ್ತಿತ್ವ ಇಲ್ಲ ಹೋಗಿ ಅವೆಲ್ಲ ಮಾಡ್ಕೊಂಡು ಕೂರಕ್ಕೆ. ನನ್ನ ನಿರ್ಮಾಪಕನ ನಾನು ಕಾಪಾಡಬೇಕು, ನನ್ನ ಸಿನಿಮಾ ನಾನು ಕಾಪಾಡಬೇಕು, ಅದಕ್ಕೋಸ್ಕರ ಹಗಲು ರಾತ್ರಿ ವರ್ಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ಯಾವಾಗಲೂ. ಆ ಧೈರ್ಯದಲ್ಲೇ ತಾನೇ ನಿಮ್ಮ ಮುಂದೆ ನಾನು ಅವತ್ತು ಜುಲೈ ಫಿಫ್ತ್ ಮುಂದೆ ಪ್ರೆಸ್ ಮೀಟಿಂಗ್ ಕೂತ್ಕೊಂಡಾಗ ಹೇಳಿದ್ದು. ಈಗಿರ್ಬೇಕಾದ್ರೆ ಇವೆಲ್ಲ ನನಗೆ ಕೌಂಟೇ ಆಗಲ್ಲ ಶಾರದಾ. ಬಟ್ then
ಇವಾಗ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ. ಕೀರ್ತಿ, ಒಂದು ದರ್ಶನ್ ಅವರನ್ನ ನೆನಪು ಮಾಡ್ಕೊಂಡಿದ್ದಾರೆ ಕಿಚ್ಚ ಸುದೀಪ್. ಅದ್ರ ಜೊತೆಗೆ ಅನೇಕ ಸಿನಿಮಾ ರಂಗದಲ್ಲಿರುವಂತ ನಾಯಕರು ರಾಜಕೀಯಕ್ಕೆ ಹೋಗಿರುವಂತ ಎಕ್ಸಾಂಪಲ್ಗಳಿದೆ. ಅದೇ ಹಾದಿ ಏನಾದ್ರೂ ತುಳಿತಾರಾ ಸುದೀಪ್ ಅವ್ರು ಹೇಗೆ ಅಂತ?
ಪ್ಯಾನ್ ಇಂಡಿಯಾ ಸಿನಿಮಾಗಳ ಆಲ್ ಇಂಡಿಯಾ ಕಟ್ಔಟ್ ಅಂತ ಹೇಳಿದ್ರೆ ಅದು ಭಾಷಾ ಕಿಚ್ಚ ಸುದೀಪ್ ಮಾತ್ರ ಕನ್ನಡ ಚಿತ್ರರಂಗದಲ್ಲಿ. ಕೇವಲ ನಟ ಅನ್ನಾಗಿ ಕನ್ನಡ ಇಂಡಸ್ಟ್ರಿಗೆಲ್ಲ ನಿರ್ಮಾಪಕನಾಗಿರ್ಬಹುದು ಅಥವಾ ಮೋಟಿವೇಶನಲ್ ಸ್ಪೀಕರ್ ಆಗಿ ಕೂಡ ಈಗಾಗಲೇ ಫ್ಯಾನ್ಸ್ ಮನಸ್ಸು ಗೆದ್ದಿರುವಂತದ್ದು ಸುದೀಪ್ ಅವರು. ಸದ್ಯ ಅವರ ಐವತ್ತೆರಡನೇ ಹುಟ್ಟುಹಬ್ಬ ಗ್ರ್ಯಾಂಡ್ ಆಗಿ ನಂದಿ ಲಿಂಕ್ಸ್ ಗ್ರೌಂಡ್ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹ ಸೆವೆಂಟಿ ಏಟ್ ಬೈ ಫಾರ್ಟಿ ಇದರಲ್ಲಿ ಜೊತೆಗೆ ನಂದಿ ಲಿಂಕ್ಸ್ ಗ್ರೌಂಡ್ ನಲ್ಲಿ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳು ಸಹ ಮಾಡಲಾಗಿದೆ. ಎಂಟು ಎಕರೆ ಇರುವಂತಹ ಈ ಜಾಗದಲ್ಲಿ, ಬೃಹತ್ ಜಾಗದಲ್ಲಿ ಎಂಟು ಸಾವಿರದಿಂದ ಹಿಡಿದು ಹತ್ತು ಸಾವಿರ ಅಭಿಮಾನಿಗಳು ಸಹ ಇವತ್ತು ಬರೋಕೆ ಯಾವ ರೀತಿ ವ್ಯವಸ್ಥೆಗಳನ್ನ ಮಾಡಬೇಕು, ಜೊತೆಗೆ ಪೊಲೀಸವರ ಬಿಗಿ ಬಂದೋಬಸ್ತ್ ಇರ್ಬೋದು, ಆ ಕುರಿತು ಸಹ ಒಂದಷ್ಟು ಎಲ್ಲಾ ರೀತಿಯ ಜಾಗೃತೆಗಳನ್ನು ಇಲ್ಲಿ ಸಹ ಈಗ ವಹಿಸ್ಕೊಂಡಿರುವಂತದ್ದು ಪ್ರಭು. ಸದ್ಯ ಈ ಸುದ್ದಿಗೋಷ್ಠಿ ವೇಳೆ ಅಂದ್ರೆ ಬರ್ಡೇ ಕುರಿತು ಸೆಲೆಬ್ರೇಟ್ ಮಾಡುವಂತಹ ಒಂದಷ್ಟು ಮಾಹಿತಿಯನ್ನ ಹಂಚಿಕೊಳ್ಳೋ ವೇಳೆ ಸಹ ರಾಜಕೀಯ ಕುರಿತು ಮಾತನಾಡಿರುವಂತದ್ದು, ನಾನು ರಾಜಕೀಯಕ್ಕೆ ಬರಬೇಕು ಬೇಡವೋ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಹಿಂದೆ ಸಹ ಸುದೀಪ್ ಅವರಿಗೆ ಎದುರಾಗಿತ್ತು. ಆ ಕುರಿತು ಸಹ ಇವತ್ತು ಅವರು ಮಾತನಾಡಿರುವಂತದ್ದು. ಅಂದ್ರೆ ಒಂದು ರೀತಿ ಹಾಸ್ಯಮಯವಾಗಿ ಅವರು ಪ್ರತಿ ಬಾರಿ ಸಹ ಹೇಳ್ತಿರ್ತಾರೆ, ಯಾವ ರೀತಿ ಕ್ಲೂ ಕೊಡೋದಿರ್ಬೋದು ಕ್ಲೂ ಕೊಡೋದಿರ್ಬೋದು ಅಥವಾ ಅವ್ರು ಬರ್ಲೇಬೇಕು ಅನ್ನುವಂಥ ಇಂಟೆನ್ಷನ್ ತೋರಿಸುವಂಥದ್ದು, ಆ ರೀತಿ ಒಂದು ಸ್ಪಷ್ಟನೆ ಕೊಡದೇ ಇದ್ರು ಸಹ ಒಂದು ಸುಳಿವು ಅನ್ನುವಂಥದ್ದು ಇರುತ್ತೆ. ನಾ ಅಭಿಮಾನಿಗಳಿಗೆ ಆಸೆ ಇರ್ಬೋದು, ಅಥವಾ ನಾನ್ ಬರಕ್ ಇಷ್ಟ ಇಲ್ಲ ಅಂದ್ರೂ ನನಗೆ ಬರೋ ರೀತಿ ಮಾಡ್ತಾರೆ ಕೆಲವೊಬ್ರು. ಕೆಲವು ಬಾರಿ ನನಗೂ ಅನ್ಸಿದೆ ಬರ್ಬೇಕೇನೋ ಅನ್ನುವಂಥದ್ದು, ಆ ರೀತಿನಲ್ಲಿ ಅರ್ಥದಲ್ಲಿ ಅವರು ಮಾತನಾಡಿರುವಂಥದ್ದು. ಇದ್ರ ಹೊರತುಪಡಿಸಿ ಅವರು ಸಿನಿಮಾ ಬಗ್ಗೆ ಇರ್ಬೋದು, ಇದೇ ವರ್ಷ ಅಂತ್ಯದಲ್ಲಿ ಡಿಸೆಂಬರ್ ನಲ್ಲಿ K forty seven cinema release ಆಗ್ತಾ ಇರುವಂತದ್ದು. ಅಂದ್ರೆ ಮ್ಯಾಕ್ಸ್ ಸಿನಿಮಾಗೆ ನಿರ್ದೇಶನ ಮಾಡಿದಂತ ಕಾರ್ತಿಕೇಯನ್ ಅವರು ಸಹ ಈ ಸಿನಿಮಾಗೆ ಡೈರೆಕ್ಷನ್ ಮಾಡಿರುವಂತದ್ದು. ಸೊ ಅದು ಅರ್ಜುನ್ ಜನ್ಯ ಅವರ ಸಿನಿಮಾ ಸಹ ಫಾರ್ಟಿ ಫಾರ್ಟಿ ಫೈವ್ ಸಿನಿಮಾ ಇದೇ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು ರಿಲೀಸ್ ಆಗ್ತಾ ಇದೆ. ಸೊ ಯಾವುದೇ ರೀತಿ ಸ್ಟಾರ್ ವಾರ್ ಫ್ಯಾನ್ ವಾರ್ ನಡೆಯೋದಿಲ್ಲ. ನನ್ನ ಸಿನಿಮಾ ಅಂತ ಬಂದಾಗ ನಾನು ಯಾರಿಗೂ ಚಾಲೆಂಜ್ ಮಾಡೋದು ಇಲ್ಲ, ಯಾರು ನನಗೆ ಮಾಡೋದು ಬೇಡ ಅನ್ನುವಂಥದ್ದನ್ನ ಅವರು ಹೇಳಿರುವಂತದ್ದು. ಓವರ್ ಆಲ್ ಸಿನಿಮಾ ಇರ್ಬೋದು, ಬಿಗ್ ಬಾಸ್ ಕುರಿತು ಸಹ ಈಗಾಗಲೇ ನಿನ್ನೆ ಅಷ್ಟೇ ಮೈಸೂರಿನಲ್ಲಿ ಅವರು ಅಪ್ಡೇಟ್ ಕೊಟ್ಟಿರುವಂತದ್ದು. ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಬಿಗ್ ಬಾಸ್ ಬರ್ತಿದೆ. ಇನ್ನು ನಾಳೆ ಅವರ ಹುಟ್ಟುಹಬ್ಬ ಇರೋದ್ರಿಂದ ಒಂದು ಪ್ರೋಮೋ ರಿಲೀಸ್ ಕೂಡ ಆಗುವಂತದ್ದು, ಈಗಾಗಲೇ ಲೋಗೋ ಲಾಂಚ್ ಕೂಡ ಆಗಿರುವಂತದ್ದು ಬಿಗ್ ಬಾಸ್. ಅದಾದ್ಮೇಲೆ ನಾಳೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಪ್ರೋಮೋ ಟೀಸರ್ ರಿಲೀಸ್ ಆಗುತ್ತೆ. ಅದರಲ್ಲೂ ಸಹ ಇವತ್ತು ವಿಶೇಷವಾಗಿ ಗಮನ ಸೆಳೆದಿದ್ದು ಸುದ್ದಿಗೋಷ್ಠಿ ಅಂತ ಹೇಳಿದ್ರೆ ಸುದೀಪ್ ಅವರ ಹೇರ್ ಸ್ಟೈಲ್. ಅಂದ್ರೆ ಕೆ ಫಾರ್ಟಿ ಸೆವೆನ್ ಸಿನಿಮಾಗಾಗಿ ಅವರು ಕರ್ಲಿ ಹೇರ್ ಈ ಬಾರಿ ಎಕ್ಸ್ಪೆರಿಮೆಂಟ್ ಎಕ್ಸ್ಪೆರಿಮೆಂಟ್ ಮಾಡಿರುವಂತದ್ದು. ಪ್ರತಿ ವರ್ಷ ಇರಬಹುದು, ಪ್ರತಿ ಸಿನಿಮಾಗೂ ಸಹ ಸುದೀಪ್ ಅವರು ಲಾಂಗ್ ಹೇರ್ ನಲ್ಲಿ ಕಾಣಿಸ್ಕೊಳ್ಳುವಂತದ್ದು ಯಾವಾಗ್ಲೂ ಇತ್ತು. ಆದ್ರೆ ಈ ಬಾರಿ ವಿಭಿನ್ನವಾಗಿ ಎಕ್ಸ್ಪೆರಿಮೆಂಟ್ ಅವರ ಹೇರ್ ಸ್ಟೈಲಿಶ್ ಇರಬಹುದು, ಪ್ರತಿಯೊಂದು ಸಹ ಗಮನ ಸೆಳೆಯುವಂತಹ ಲುಕ್ ನಲ್ಲಿ ಕೆ ಫಾರ್ಟಿ ಸೆವೆನ್ ಸಿನಿಮಾದಲ್ಲಿ ಕಾಣಿಸ್ಕೊಳ್ಳುವಂತಹ ಎಲ್ಲವೂ ಲಕ್ಷಣಗಳು ಸಹ ಕಾಣ್ತಿದೆ. ಇದನ್ನು ಹೊರತುಪಡಿಸಿ ಕೊನೆಯದಾಗಿ ಬರುವಂತದ್ದು ಏನಂತ ಹೇಳಿದ್ರೆ, ಯಾವಾಗ್ಲೂ ಪ್ರತಿ ಬಾರಿ ಸುದ್ದಿಗೋಷ್ಠಿ ಇರ್ಬೋದು, ಬಿಗ್ ಬಾಸ್ ಇರ್ಬೋದು, ಅಥವಾ ಎಲ್ಲೇ ಹೋದ್ರೂ ಅವರ ಗೆಳೆತನ ಇರಬಹುದು. ಅಂದ್ರೆ ಸುದೀಪ್ ಅವರು ಹೆಚ್ಚಾಗಿ ಕನ್ನಡ ಇಂಡಸ್ಟ್ರಿನಲ್ಲಿ ಆತ್ಮೀಯವಾಗಿದ್ದಿದ್ದು ನಟ ದರ್ಶನ್ ಅವರೊಟ್ಟಿಗೆ. ಸೊ ಹೀಗಾಗಿ ದರ್ಶನ್ ಹಾಗೂ ಸುದೀಪ್ ಅವರು ಯಾವಾಗ ಒಂದಾಗ್ತಾರೆ ಅನ್ನುವಂಥದ್ದು ಈ ಬಾರಿ ಈ ಹಿಂದೆ ಸಹ ಬಿಗ್ ಬಾಸ್ ಸಂದರ್ಭದಲ್ಲಿ ಕೇಳಲಾಗಿತ್ತು. ಆವಾಗ ಸೂರ್ಯ ಚಂದ್ರ ನಾವಿಬ್ರು ಒಂದಾಗೋದಕ್ಕೆ ಆಗೋದಿಲ್ಲ, ದೂರ ದೂರ ಇದ್ರೇನೆ ಚಂದ ಅನ್ನುವಂತ ಮಾತನ್ನ ಅವರು ಹೇಳಿದ್ರು. ಆ ಸ್ಪಷ್ಟನೆ ಕೊಟ್ಟಾದ್ಮೇಲೂ ಸಹ ಇತ್ತೀಚಿನ ಸಂದರ್ಶನ ಅಂತ ಹೇಳಿದ್ರೆ ನಾವು ಗ್ಯಾರಂಟಿ ನ್ಯೂಸ್ ಚಾನೆಲ್ ಅಲ್ಲಿ ಹರೀಶ್ ರಾಯ್ ಅವರು ಹೇಳಿಕೆ ಒಂದನ್ನ ಕೊಟ್ಟಿದ್ರು. ಆದ್ರೆ ನಾನ್ ಕೇಳಿರುವಂತಹ ಒಂದು ಪ್ರಶ್ನೆಗೆ Darshan ಹಾಗೂ ಸುದೀಪ್ ಸರ್ ಒಂದಾಗುವಂತದ್ದು ಎಷ್ಟೋ ಜನಕ್ಕೆ ಇಷ್ಟ ಇಲ್ವೇನೋ ಅನ್ನುವಂಥದ್ದು ರೀತಿನಲ್ಲಿ ಹರೀಶ್ ರಾಯ್ ಅವರು ಹೇಳಿದ್ರು.
Okay.
ಅಂದ್ರೆ ಫ್ಯಾನ್ಸ್ಗೆ ಇಷ್ಟ ಇದೆ ಇಬ್ರು ಒಂದಾಗೋದು, ಆದ್ರೆ ಕನ್ನಡ ಚಿತ್ರರಂಗದಲ್ಲಿರುವಂತವ್ರು ಕೆಲವರು ಪಿತೂರಿ ಮಾಡ್ತಿದ್ದಾರೆ, ಚಾಡಿ ಹೇಳಿ ಇಬ್ಬರನ್ನ ದೂರ ಮಾಡಿರುವಂತದ್ದನ್ನ ಹರೀಶ್ ರಾಯ್ ಅವರು ಗ್ಯಾರಂಟಿ ನ್ಯೂಸ್ ಚಾನಲ್ಗೆ ಎಕ್ಸ್ಕ್ಲೂಸಿವ್ ಆಗಿ ಕೊಟ್ಟಿರುವಂತದ್ದು.
Okay.
ಇದ್ರ ಬೆನ್ನಲ್ಲೇ ಸುದೀಪ್ ಅವರು ಇವತ್ತು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇಷ್ಟ ಇಲ್ದಿದ್ರು ಪರವಾಗಿಲ್ಲ, ನನಗೇನು ಬೇರೆಯವ್ರಿಗೆ ನಾನು ನಾನು ದರ್ಶನ ದೂರ ಇರುವಂತದ್ದು ಖುಷಿ ಪಟ್ರೆ ಖಂಡಿತವಾಗ್ಲೂ ಖುಷಿಯಾಗಿರ್ಲಿ ಅನ್ನುವಂಥದ್ದನ್ನ ಅವ್ರು ಹೇಳಿದ್ದಾರೆ. ಇದರ ಜೊತೆಗೆ ಹುಟ್ಟುಹಬ್ಬದ ಪ್ರಯುಕ್ತ ದರ್ಶನ್ ಅವರ ತೋಟದಲ್ಲಿರುವಂತಹ ಕುದುರೆ ಬಗ್ಗೆ ಸಹ ಅವರು ಮೆಲುಕು ಹಾಕಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ದರ್ಶನ್ ಹಾಗೂ ಸುದೀಪ್ ಅವರು ಕನೆಕ್ಷನ್ ಇರಬಹುದು, ಅವ್ರ ಹುಟ್ಟುಹಬ್ಬಕ್ಕೂ ಸಹ ಮೆಲುಕು ಹಾಕ್ತಾರೆ ಅಂತ ಹೇಳಿದ್ರೆ ಅವ್ರ ಮೇಲಿರುವಂತಹ ಪ್ರೀತಿ ಇರ್ಬೋದು, ಆ ಗೆಳೆತನ ಮತ್ತೆ ಒಂದಾಗ್ಲಿ ಅನ್ನುವಂತಹ ಆಸೆ ಕೂಡ ಅವರಿಗೆ ಇದೆ ಅನ್ಸುತ್ತೆ. Prabhu.
Okay, thank you Keerthi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯಾರು ಹಿಡ್ಕೊಂಡ್ರಪ್ಪ ನೀವು ಅಂದ್ಬಿಟ್ಟು ಮೆತ್ತಿಗೆ ಹೇಳಿ ಹೋಗ್ತಾ ಇದ್ದೆ. ಅವ್ನು ಟಕ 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 ಹೋಗ್ತಾ ಇದ್ದ. ಹೋಗ್ತಾ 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 ಸ್ಯಾಡಲ್ ಬಿಚ್ಕೊಂಡ್ಬೋದು ಧಡ್ ಅಂತ ಬಿದ್ದ. ಅದು ನೋಡಿದ ತಕ್ಷಣ ನಿಲ್ಸಪ್ಪ ಫಸ್ಟ್ ಅಂದೆ. ಅವತ್ತು ಇಳಿದವನು ಇನ್ನೂ ಕುದುರೆ ಹತ್ತಿಲ್ಲ ಮಾರ್ರೆ. ಈ ಪೌರಾಣಿಕ ಮಾಡಿದ್ರೆ ಫಸ್ಟ್ ನಮಗೆ ಯುದ್ಧಕ್ಕೆ ಬರ್ತೀರಾ, ಆ ಕುದುರೆ ಮೇಲೆ ಕಿರ್ಚ್ಕೊಂಡ್ ಬರ್ಬೇಕು. ಯಾಕೆ ಬೇಕು? ಈಗ ಮಾಡ್ತಾರೆ ಸಿನಿಮಾ ತರ ಮಾಡಿದ್ರೆ ಬೈಕಲ್ಲಿ ಬರ್ತೀವಿ, ಬೇಗ ಮುಗಿಸ್ತೀವಿ, ಬೇಗ ಮನೆಗೆ ಹೋಗ್ತೀವಿ. ಯಾರು ಹಿಡ್ಕೊಂಡ್ರಪ್ಪ ನೀವು ಅಂದ್ಬಿಟ್ಟು ಮೆಟ್ಟಿಗೆ ಹೇಳಿ ಹೋಗ್ತಾ ಇದ್ದೆ. ಅವ್ನು ಟಕ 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 ಹೋಗ್ತಾ ಇದ್ದ. ಹೋಗ್ತಾ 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 ಸ್ಯಾಡಲ್ ಬಿಚ್ಕೊಂಡ್ಬೋದು ಧಡ್ ಅಂತ ಬಿದ್ದ. ಅದು ನೋಡಿದ ತಕ್ಷಣ ನಿಲ್ಸಪ್ಪ ಫಸ್ಟ್ ಅಂದೆ. ಅವತ್ತು ಇಳಿದವನು ಇನ್ನೂ ಕುದುರೆ ಹತ್ತಿಲ್ಲ ಮಾರ್ರೆ. ಈ ಪೌರಾಣಿಕ ಮಾಡಿದ್ರೆ ಫಸ್ಟ್ ನಮಗೆ ಯುದ್ಧಕ್ಕೆ ಬರ್ತೀರಾ, ಆ ಕುದುರೆ ಮೇಲೆ ಕಿರ್ಚ್ಕೊಂಡ್ ಬರ್ಬೇಕು. ಯಾಕೆ ಬೇಕು? ಈಗ ಮಾಡ್ತಾರೆ ಸಿನಿಮಾ ತರ ಮಾಡಿದ್ರೆ ಬೈಕಲ್ಲಿ ಬರ್ತೀವಿ, ಬೇಗ ಮುಗಿಸ್ತೀವಿ, ಬೇಗ ಮನೆಗೆ ಹೋಗ್ತೀವಿ.